ಸಂಸತ್ನ ರಣಕಹಳೆ ಮೊಳಗಿಯಾಗಿದೆ. ನಿನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ರಾಜೀವ್ ಕುಮಾರ್ ಅವರು ಮುಖ್ಯ ಚುನಾವಣಾ ಆಯುಕ್ತರು ಡೇಟ್ ಅನ್ನ ಕೂಡ ಅನೌನ್ಸ್ ಮಾಡಿ ಆಗಿದೆ. ದೇಶಾದ್ಯಂತ ಯಾವ ಚುನಾವಣೆ ಆಗತ್ತೆ ಅಂತ ಹೇಳಿ ಕೂಡ ನಾವೀಗಾಗಲೇ ತಿಳ್ಕೊಂಡಾಗಿದೆ. ಈಗ ನಮಗಿರೋದು ಕರ್ನಾಟಕದ ಬಗ್ಗೆ ನಾವಿವತ್ತು ಮಾತನಾಡಬೇಕಾಗಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಚುನಾವಣಾ ಸಿದ್ಧತೆಗಳು ಯಾವ್ಯಾವ ಪಕ್ಷದವರು ಹೇಗ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಇವತ್ತು ನಾವು ನೋಡ್ತಾ ಹೋಗೋಣ. ಅದರ ಜೊತೆಗೆ ಯಾವಾಗ ಚುನಾವಣೆ ಸಿದ್ಧತೆಯ ಜೊತೆಗೆ ಏನಾಗಿದೆ, ಅಭ್ಯರ್ಥಿಗಳು ಅಭ್ಯರ್ಥಿಗಳ ಅನೌನ್ಸ್ಮೆಂಟ್ ಆಗ್ತಾ ಇದ್ದ ಹಾಗೆ ಪಕ್ಷದ ಒಳಗೆ ಭಿನ್ನ ಮತಗಳು ಶುರುವಾಗೋದಕ್ಕೆ ಶುರುವಾಗಿದೆ, ಈಗಾಗಲೇ ಶುರುವಾಗಿದೆ. ಅದು ಯಾವ್ಯಾವ ರೀತಿ ಅಂತಂದ್ರೆ ಎಲ್ಲಿ ಏನು ಆ ಕ್ಷೇತ್ರದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಪೆಟ್ಟು ಕೊಡುತ್ತೋ ಅನ್ನುವ ಮಟ್ಟಕ್ಕೆ ಇವತ್ತು ಭಿನ್ನಮತ ಶುರುವಾಗಿದೆ. ಯಾರು ಭಿನ್ನಮತದಿಂದ ಭಿನ್ನಮತ ಮಾಡಲ್ಲ ಅಂತ ಅನ್ಕೊಂಡಿದ್ರು ಅಂಥವರೇ ಭಿನ್ನಮತವನ್ನ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಇನ್ನೊಂದು ಮೈತ್ರಿ, ಅದರಲ್ಲೂ ಕೂಡ ಎನ್ ಡಿ ಎ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಂತಹ ಜೆ ಡಿ ಎಸ್ ಇವತ್ತು ಒಂದು ರೀತಿ ಬೇಸರ ವ್ಯಕ್ತಪಡಿಸಿರುವಂಥದ್ದು. ಇನ್ನು ಕ್ಷೇತ್ರಗಳ ವಾರ ನೋಡೋದಾದ್ರೆ ಶಿವಮೊಗ್ಗದಲ್ಲಿ ಇವತ್ತು ಬಂಡಾಯ ಸಾರ್ತಾ ಇರುವಂಥದ್ದು ಈಶ್ವರಪ್ಪನವರು. ಇನ್ನೊಂದು ಕಡೆಗೆ ಮಂಡ್ಯ ಕೂಡ ಹಾಗೇನೆ ಬಹಳ ರಣಾಂಗಣವಾಗಿ ಏರ್ಪಟ್ಟಿದೆ. ಅಲ್ಲಿ ಅಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಅದರ ಜೊತೆಗೆ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮಧ್ಯ ಇರುವಂತಹ ಅಸಮಾಧಾನ, ಇದೆಲ್ಲವೂ ಕೂಡ ನಾನು ಮೊದಲನೇದಾಗಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಹೇಳೋದಾದ್ರೆ ನಾವು ಬೆಂಗಳೂರು ಗ್ರಾಮಾಂತರ ತಗೊಳ್ಳೋಣ. ಯಾಕೆ ಅಂತಂದ್ರೆ ಬೆಂಗಳೂರು ಗ್ರಾಮಾಂತರ ಬಹಳ ಇಂಪಾರ್ಟೆಂಟು. ಬೆಂಗಳೂರು ಗ್ರಾಮಾಂತರ ಒಂದೇ ಒಂದು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಕಳೆದ ಬಾರಿ ಜಯಬೇರಿಯನ್ನ ಬಾರಿಸಿರುವಂತಹ ಕ್ಷೇತ್ರ ಅದು ಬೆಂಗಳೂರು ಗ್ರಾಮಾಂತರ. ಡಿ ಕೆ ಸುರೇಶ್ ಅವರು ಸಂಸದರು. ಈ ಬಾರಿ ಆ ಕ್ಷೇತ್ರವನ್ನ ಕಬ್ಜೆ ಮಾಡ್ಕೊಳ್ಬೇಕು ಅಂತ ಜೆ ಡಿ ಎಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಪ್ಲಾನ್ ಮಾಡ್ಕೊಂಡಿದೆ. ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಪ್ಲಾನ್ ಏನು ಅಂತಂದ್ರೆ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಒಂದೇ ಒಂದು ಸ್ಥಾನವನ್ನು ಕೂಡ ಬಿಟ್ಕೊಡ್ಬಾರ್ದು ಅಂತ ಹೇಳಿ, ಹಾಗಾಗಿ ಆ ಒಂದು ಸ್ಥಾನವನ್ನು ಕೂಡ ಕಬ್ಜಾ ಮಾಡ್ಕೊಳ್ಬೇಕು ಅಂತ ಹೇಳಿ ಬಹಳ ದೊಡ್ಡ ಪ್ಲಾನ್ ಅನ್ನೇ ಮಾಡಿಕೊಂಡು ಈ ಬಾರಿ ಅಲ್ಲಿ ಮೈತ್ರಿಯನ್ನ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಪ್ರ ಪ್ರಮುಖವಾಗಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರು. ಡಾಕ್ಟರ್ ಮಂಜುನಾಥ್ ಹಾರ್ಟ್ ಡಾಕ್ಟರ್ ನಿಮ್ಗೆಲ್ಲರಿಗೂ ಗೊತ್ತಿದೆ. ಜಯದೇವದಲ್ಲಿ ಇಷ್ಟು ವರ್ಷಗಳ ಕಾಲ ಜಯದೇವದಲ್ಲಿ ಡಾಕ್ಟರ್ ಆಗಿದ್ದರು. ಅವರ ಸಮಾಜ ಸೇವೆ ಮತ್ತೆ ಅವರ ವೈದ್ಯಕೀಯ ರಂಗದಲ್ಲಿ ಸಲ್ಲಿಸಿರುವಂತಹ ಸೇವೆ ಏನಿದೆ ಇದು ಬಹಳ ದೊಡ್ಡ ಮಟ್ಟದಲ್ಲಿದೆ. ಜನರಿಗೆ ಹತ್ತು ಬಹಳ ಹತ್ರ ಆದಂಥವರು. ಅಲ್ಲದೆ ದೇವೇಗೌಡರ ಕುಟುಂಬದವರು ಕೂಡ, ಅಂದ್ರೆ ಅಳಿಯ ಕೂಡ. ಈ ಹಿನ್ನೆಲೆಯಲ್ಲಿ ಒಂದ್ ಕಡೆ ಜೆ ಡಿ ಎಸ್ ಇಂದ ಅವ್ರು ನಿಲ್ತಾರೆ, ಒಕ್ಕಲಿಗ ಕೂಡ. ಅಂದ್ರೆ ನಾವು ಜಾತಿ ರಾಜಕಾರಣ ನೋಡೋದಾದ್ರೆ ಒಕ್ಕಲಿಗ ಅಂತ ಬರುತ್ತೆ. ಒಕ್ಕಲಿಗರು ಆಗಿರೋದ್ರಿಂದ ಮತ್ತೆ ಈ ಏನು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಒಕ್ಕಲಿಗರ ಪ್ರಾಬಲ್ಯ ಇರುವಂತಹ ಕೋಟೆ. ಆ ನಿಟ್ಟಿನಲ್ಲಿ ಅಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳನ್ನೇ ಹಾಕಬೇಕು ಅಂತ ಇತ್ತು. ನಂತರ ಇವರೀಗ ರಿಟೈರ್ಡ್ ಆದರು ಏನು ಡಾಕ್ಟರ್ ಮಂಜುನಾಥ್ ಅವರು. ಹಾಗಾಗಿ ಮಂಜುನಾಥ್ ಅವರನ್ನ ಅಲ್ಲಿ ಕಣಕ್ಕಿಳಿಸ್ಬೇಕು ಅಂತ. ಹೇಗೆ ಕಣಕ್ಕಿಳಿಸ್ಬೇಕು ಅಂತ ಹೇಳಿದ್ರೆ, ಕಳೆದ ಬಾರಿ ನಾವು ಚುನಾವಣೆಯನ್ನೆಲ್ಲ ನೋಡಿದ್ರೆ ಎಲ್ಲಿ ಪ್ರಾಮ ಕಳೆದ ಬಾರಿ ಜೆ ಡಿ ಎಸ್ ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆಯನ್ನ ಮಾಡ್ಕೊಂಡಿತ್ತು. ಆವಾಗ ರಾಜ್ಯದಲ್ಲೂ ಕೂಡ ಮೈತ್ರಿ ಇತ್ತು. ಈ ಸಂದರ್ಭದಲ್ಲಿ ಆದಂತಹ ಒಂದು ಕೆಲವು ಎಡವಟ್ಟುಗಳು ಏನು ಅಂತಂದ್ರೆ, ಮೇಲ್ಮಟ್ಟದ ರಾಜಕಾರಣಿಗಳು ಅಂದ್ರೆ ಲೀಡರ್ಸ್ಗಳು ಹೊಂದಾಣಿಕೆ ಆದರೂ ಕೂಡ ಕೆಳಮಟ್ಟದಲ್ಲಿ ಅಂದ್ರೆ ಕ್ಷೇತ್ರದಲ್ಲಿ ಕಾರ್ಯಕರ್ತರ ಮಟ್ಟದಲ್ಲಿ ಹೊಂದಾಣಿಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಅದು ಈ ಬಾರಿ ಗಣನೆಗೆ ತೆಗೆದುಕೊಂಡು ಈ ಬಾರಿ ಏನ್ ಮಾಡಿದ್ರು, ಮಂಜುನಾಥ್ ಅವರನ್ನ ಕಣಗಿಳಿಸಿದ್ರು.